ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Mister Son of Farmer YouTube ಚಾನಲಿಂದ ಮಂಜುನಾಥ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಅನಂತ್ ಕುಮಾರ್ ಹೆಗ್ಡೆಗೆ ಈ ಸಾರಿಯ ಟಿಕೆಟ್ ಡೌಟು ಅಂತ ಹೇಳಿದ್ದಾರೆ. ವಿಶೇಷ ಏನಪ್ಪ ಅಂತಂದರೆ, ಅನಂತ್ ಕುಮಾರ್ ಹೆಗ್ಡೆ ಉತ್ತರ ಕನ್ನಡದ ಸಂಸದ ಆಗಿರುವಂಥ ಈತನು ಸಂವಿಧಾನವನ್ನು ತಿದ್ದುಪಡಿ ಮಾಡುವುದಾಗಿ ಸು ಒಂದು ಫಂಕ್ಷನಲ್ಲಿ ಖುದ್ದಾಗಿ ತಾವೇ ಹೇಳಿರ್ತಾರೆ. ಅದರ ಕುರಿತು ಇವತ್ತು ಅನೇಕ ವಾದ ವಿವಾದಗಳಿವೆ. ಅಕಸ್ಮಾತ್ ಬಿ ಜೆ ಪಿ ಏನಾದರೂ ಈ ಸಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಸೋತಿದ್ದೇ ಆದಲ್ಲಿ ಅದಕ್ಕೆ ಬಹುಮತದ ಕಾರಣ ಉತ್ತರ ಕನ್ನಡ ಸಂಸದನಾಗಿರುವಂಥ ಅನಂತ್ ಕುಮಾರ್ ಹೆಗಡೆ ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ಕಾರಣ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಏನಪ್ಪ ಅಂತಂದರೆ, ಸಂವಿಧಾನವನ್ನು ತಿದ್ದುಪಡಿ ಮಾಡುತ್ತೇವೆ, ಜಾತ್ಯತೀತ ಎಂಬ ಪದವನ್ನು ತೆಗೆದುಹಾಕುತ್ತೇವೆ, ಸಮಾಜವಾದಿ ಜಾತ್ಯತೀತ ಐಕ್ಯತೆ ಪದವನ್ನು ತೆಗೆದುಹಾಕುತ್ತೇವೆ. ಅದೇನೋ ಈ ಪದವನ್ನು, ಇದು ಭಾರತ ಈ ಪದ ಏನಿದೆಯಲ್ಲ ಮೂಲತಃವಾಗಿ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನು ಸರಿಸುಮಾರು ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಇಂದಿರಾ ಗಾಂಧಿಯವರು ಸೇರ್ಪಡೆ ಮಾಡ್ತಾರೆ. ಅವತ್ತಿಗೂ ಕೂಡ ಬಿ ಜೆ ಪಿಯವ್ರದ್ದು ಬ ವಿರೋಧ ಇತ್ತು ಕೂಡ, ಇವತ್ತಿಗೂ ಕೂಡ ಬಿ ಜೆ ಪಿಯವ್ರದ್ದು ಒಮ್ಮತದಿಂದ ವಿರೋಧ ಇದೆ. ಉತ್ತರ ಕನ್ನಡದ ಸಂಸದ ಅನಂತ್ ಕುಮಾರ್ ಹೆಗಡೆ ಕೊಟ್ಟಿರುವಂಥ ಒಂದು ಹೇಳಿಕೆಯ ಮೇಲೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವ್ರ ಪರ, ಅವ್ರ ವಿರೋಧವಾಗಿ. ಅದೇನಪ್ಪ ಅಂದರೆ, ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರವು ಪೌರತ್ವ ತಿದ್ದುಪಡಿ ಕಾಯ್ದೆ ಅಧಿಸೂಚನೆಯನ್ನು ಹೊರಡಿಸಿದೆ. ಇದರಲ್ಲಿ ರಾಜಕೀಯ ಉದ್ದೇಶವಿರುವುದು ಸ್ಪಷ್ಟ. ಸೋಲಿನ ಭೀತಿಯಿಂದ ಈ ನಿರ್ಧಾರ ತೆಗೆದುಕೊಂಡಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿರುವಂಥ ಒಂದು ಸ್ಟೇಟ್ಮೆಂಟ್ ಇದು. ಬಿ ಜೆ ಪಿ ಸೋಲುವ ಭೀತಿಯಿಂದ ಒಂದು ಪೌರತ್ವ ತಿದ್ದುಪಡಿಯನ್ನು ಮಾಡ್ತೀವಿ ಅನ್ನೋ ಒಂದು ಸ್ಟೇಟ್ಮೆಂಟ್ನ ತೆಗೆದುಕೊಂಡಿದೆ ಅಂತಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾರೆ. ಇನ್ನು ಬಿ ಜೆ ಪಿಯಲ್ಲಿ ಅನೇಕ ನಾಯಕರು ಸಂಸದ ಹನುಮ ಹೇಮಂತ್ ಹೆಗ್ಡೆ ಅವ್ರನ್ನ, ಅನಂತಕುಮಾರ್ ಹೆಗ್ಡೆ ಅವ್ರನ್ನ ವಿರೋಧಿಸ್ತಾ ಇದ್ದಾರೆ. ಇದು ವಿರೋಧ ಅಂತೂ ಸ್ಪಷ್ಟನೆ. ವಿಶೇಷ ಏನಪ್ಪ ಅಂದರೆ, ಈ ಬಾರಿ ಎಲೆಕ್ಷನಲ್ಲಿ ಅವರಿಗೆ ಟಿಕೆಟ್ ಇಲ್ಲ ಎಂಬುದು ಸ್ಪಷ್ಟವಾಗಿದೆ.